ಹೊಲ ಖರೀದಿ ಎಷ್ಟಕ್ಕೆ ತೊಗೊಂದಿರಿ ಸರ್?
ಸರ್, ಇದನ್ನ 40 ಲಕ್ಷಕ್ಕೆ ತೊಗೊಂಡೆ ಸರ್, 4 ಎಕರೆ.
40 ಲಕ್ಷಕ್ಕೆ 4 ಎಕರೆ ತೊಗೊಂಡಾರ. ಇವತ್ತಿಗೆ ಹೊಳ್ಳಿ 40 ಲಕ್ಷ.
ಈಗ ಒಂದೇ ವರ್ಷದ ಆದಾಯನ 40 ಲಕ್ಷ. ನಾನು ಮತ್ತು ಇದನ್ನ ಇಷ್ಟು ಬೆಳಿತೈತೆ ಅಂತ ನಾನು ನಿರೀಕ್ಷೆ ಇಟ್ಟಿದ್ದಿಲ್ಲ ರೀ.
ನಿರೀಕ್ಷೆ ಇರಲಿಲ್ಲ. ಹಾಂ,
ಸುಮ್ಮ ಅದು ನಾವು ಏನೋ ಮೇಂಟೈನ್.
ಒಂದು ನಾವು ಯಾಕೆ ಬಾಲ್ಗೊಂಡ ದಾಳಂಬ್ರಿ ಸಸಿ ಹೇಳ್ತೀವಿ ಅಂದ್ರೆ ಅದ್ರ ರೂಟಿಂಗ್ ಸಿಸ್ಟಮ್ ಹಂಗೆ ಮಾಡಿಕೊಟ್ಟಿರ್ತೀವಿ. ರೂಟಿಂಗ್ ಸಿಸ್ಟಮ್ ಹಂಗೆ ಮಾಡಿಕೊಟ್ಟಿರೋದ್ರಿಂದ ಕಾಯಿ ಕ್ವಾಲಿಟಿ ಬರ್ತದೆ ರೀ.
ಕ್ವಾಲಿಟಿ ಐತಿ ಸರ್, ಕ್ವಾಲಿಟಿ
ಹಾಂ,
ಫುಲ್ ಕ್ವಾಲಿಟಿ ಐತಿ.
ಐತ್ರಿ. ಅದೇನು ಒಟ್ಟ ಸಸಿ ಒಳಗಂತರೂ ಏನೂ ಮಿಸ್ ಇಲ್ಲ.
ಡೆವಲಪ್ಮೆಂಟ್ ಸ್ಪೀಡ್ ಇರ್ತದೆ. ಹಾಂ, ಹ್ಞೂ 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 ಕ್ರಾಪ್ ಕವರ್ ಹಾಕೊಳ್ಳೋದಿತ್ತು, ಐಡಿಯಾ ಇರಲಿಲ್ಲ.
ಅವ್ರು ಏನು ಹೇಳ್ಯಾರ ಅದಕ್ಕಿಂತಲೂ ಸರ್ ನಮ್ಗೆ ಫಸ್ಟ್ ಟೈಮ್ ಅದು ಏನೋ ಸ್ವಲ್ಪ ಐಡಿಯಾ ಇರಲಿಲ್ಲ ಸರ್.
ರೈಟ್ ರೈಟ್ ರೈಟ್.
ಈಗ ನೀವೇನು ಹೇಳಿದ್ರಲ್ಲ, ನಾನು ನೆಕ್ಸ್ಟ್ ಟೈಮ್ ಸರ್ ನಾವು ಗುರಿ ಮುಟ್ಬೇಕಾದ್ರೆ ನಮ್ಮ ಮನೆ ಹೆಣ್ಮಕ್ಳು ಸಪೋರ್ಟ್ ಕೊಡ್ಬೇಕು.
ಕುಡ್ದಾಗ ಹಾಂ ಹಾಂ, ನಿಜ
ಯಾವ್ದ್ರ ಹೋಗೋಣ
ಹಾಂ ರೀ.
ನಿಜ. ಈ ಮಾತೇನಂದ್ರಿ, ಹಾಂ,
ಏನೋ ಒಂದು ಗುರಿ ಇಟ್ಟಿದ್ದೀವಿ ಅಂದ್ರೆ ನಮ್ಮ ಮನೆ ಹೆಣ್ಮಕ್ಳು ಕೆವಲ್ ಕಟ್ಟಿಗಿದ್ದಂಗೆ ಸಪೋರ್ಟ್ ಕೊಡ್ಬೇಕು ಅವ್ರು.
ಸಪೋರ್ಟ್ ಕೊಡ್ಬೇಕು.
ಅಂದಾಗ ಆಕತ್ರಿ.
ಹಾಂ, ಒಂದೇದು ಯಾಕಂದ್ರೆ ಇದ್ರ ತೊಗಟಿ ಥಿಕ್ನೆಸ್ ಜಾಸ್ತಿ ಅದ, ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಅದ.
ಹೌದು ಹೌದು ಸರ್,
ಇವತ್ತಿಗೂ ಇನ್ನೂ ನೀವು ಒಂದು 10 ತಿಂಗಳು ನೀವು ಹಾರ್ವೆಸ್ಟ್ ಮಾಡ್ಲಾರ ಇಡ್ತೀನಿಪ್ಪ ಅಂದ್ರೂ ನಡೀತದ ಕಾಯಿ.
ಹೌದು ಸರ್.
ಇವತ್ತು ರೇಟ್ ಬಿದ್ದದಪ್ಪ, ಇನ್ನೊಂದು ತಿಂಗಳು ರೇಟ್ ಸಾಕು.
ಸರ್ ನಿಮಗೆ ಅಂತರೂ ಅಗದಿ ಇಟ್ಕೊಂಡ ಮನುಷ್ಯ ನಿರೀಕ್ಷೆ ಏನು ಗುರಿ ಇಟ್ಟಿರ್ತಾನಲ್ರಿ ಅದನ್ನು ತಲುಪಬಹುದು ನೋಡಿ ಸರ್.
ಹ್ಞೂ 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 ಹ್ಞೂ
ನಿಮ್ಮಲ್ಲಿ ಸಸಿ ತಂದು ಹಚ್ಚಿದಂಗ ಇದು 20 ತಿಂಗಳದ ಐತಿ ನೋಡಿ ಸರ್.
ಈ ಸದ್ಯ ಪ್ರೆಸೆಂಟ್ ರೀ
ಇದು 20 ತಿಂಗಳದಾಗ ನಾನು ಮಾರ್ಕೆಟ್ಗೆ ಹೋಗತ್ರಿ ನನ್ನ ಮಾಲ್.
ಮಾರ್ಕೆಟ್. ಹಾಂ ಹಾಂ ಹಾಂ.
20 ತಿಂಗಳ ಸಸಿ ಎಂಟ್ರಾನ್ಸ್ ಮಾಡ್ತೇನೆ ಈಗ.
ಮತ್ತು ಕಬ್ಬಿನಕಿಂತ ಚಲೋ ಅನ್ಸೈತೆ ನಿಮ್ಗೆ?
ಕಬ್ಬಿನಗಿಂತ 100ಕ್ಕೆ 100 ಎಲ್ಲಿ ತ್ರಿಬಲ್ ರೀ.
ಕಬ್ಬಿನಕಿಂತ ಚಲೋ ಅಲ್ರಿ. ಕಬ್ಬು ಎಲ್ರಿ ರೊಕ್ಕ ಆಗಲ್ರಿ.
ರೊಕ್ಕ ಆಗಂಗಿಲ್ಲ,
ಕಬ್ಬಿನ ರೊಕ್ಕಕ್ಕೆ ಇದಕ್ಕೆ ತ್ರಿಬಲ್. ಮತ್ತು ಅವ್ರ ಫ್ಯಾಕ್ಟ್ರಿ ಕಳಿಸಿ ಅವ್ರಿಂದ ಅಡ್ಡಾಡಿ ಲಾಗಾಣಿ ಸರ್ ಕಬ್ಬು ಕಟಾವು ಮಾಡಕ್ಕೆ ಎಷ್ಟು ತ್ರಾಸ ಐತಿ ನಮಗೇನು ರೀ.
ಅವ್ರ ಬಿಲ್ ಕೊಡ್ಬೇಕಾದ್ರೆ 6 ತಿಂಗಳು ರೀ. ಇದು ಸಂಜೆಗೆ ರೊಕ್ಕ ಬರತ್ರಿ.
ಮತ್ತು ಇದನ್ನ ಇನ್ನೊಂದು ಹೇಳ್ಬೇಕಂದ್ರೆ ಇಬ್ಬರೇ ಹೆಣ್ಮಕ್ಳು ಮೇಂಟೆನೆನ್ಸ್ ಮಾಡ್ಯಾರ. ನಮ್ಮ ಮನೆಯವರು ಒಂದು ಆಳು ಕರ್ಕೊಂಡ್ರಿ. ಯಾರು ಇವತ್ತಿನ ಮಟನೂ ಒಂದು ಗಂಡಾಳ ಹೆಜ್ಜೆ ಇಟ್ಟಿಲ್ಲ ರೀ ಕೆಲಸ ಮಾಡಕ್ಕೆ.
ಮೆಚ್ಚಬೇಕ್ರಿ ಇದು. ನಮಸ್ತೆ, ನಾನು ನಿಮ್ಮ sachin balagond. ನಾವು ಇವತ್ತಿದ್ದೀವಿ ಲೋಕಾಪುರದ ಹತ್ರ, ಹೆಬ್ಬಾಳದ ಹತ್ರ. ನಮ್ಮ ರಮೇಶ್ ಅಂತ ಹೇಳಿ ನಮ್ಮ ರೈತರು ನಮ್ಮ ಬಾಲ್ಗೊಂಡ್ ದಾಳಿಂಬೆ ಸಸಿಗಳನ್ನು ಹೆಚ್ಚು ಕಡಿಮೆ ಒಂದು 20 ತಿಂಗಳ ಹಿಂದೆ ಬಂದು ಓದಿದ್ರು. ಅದಾದ ತಕ್ಷಣ ಅವರು ಸಾಕಷ್ಟು ದಿನದಿಂದ ಫೋನ್ ಮಾಡ್ತಿದ್ರು, ಹಿಂಗೆ ಚೆನ್ನಾಗಿ ಬಂದದ ಸರ, ಚೆನ್ನಾಗಿ ಬಂದದ ಅಂತ ಹೇಳಿ, ಬರ್ರಿ ಒಂದು ಸರಿ ಪ್ಲಾಟಿಗೆ ಹೆಂಗೆ ಬಂದದ್ದು ನೋಡ್ರಿ, ವಿಸಿಟ್ ಮಾಡಿರಿ ಅಂತೇಳಿ ಹೇಳ್ತಿದ್ರು. ಇವತ್ತು ನಾವು ಬಂದಿದ್ದೀವಿ. ರಮೇಶ್ ಅವ್ರನ್ನ ಪರಿಚಯ ಮಾಡ್ಕೋತೀನಿ. ಸರ್ ನಮಸ್ತೆ.
ನಮಸ್ಕಾರ ಸರ್. ನಮಸ್ತೆ ಸರ್.
ತಾವು ಮೂಲತಃ ಒಕ್ಕಲ್ತನನೇ ಮಾಡ್ತಿದ್ರು.
ಸರ್ ನಾನು ಒಕ್ಕಲ್ತನ ಮಾಡಕತ್ತಿ ಒಂದು 4 ವರ್ಷ ಅಷ್ಟೇ ಆಯ್ತು ರೀ. ಮೊದಲು ನಾನು education PUC sir, PUC sir.
ಹ್ಞೂ ಹ್ಞೂ ನಿಮ್ಮ education? PUC. ಹಾಂ. ಹ್ಞೂ ಹ್ಞೂ
PUC pass ಸಾಲಿ ಬಿಟ್ಟು ನಾನು ಸ್ವಂತ ಬಿಸ್ನೆಸ್ನಾಗ ಹೋಗಿದ್ದೀನಿ ಸರ್. ನಾನು ಕಾಂಟ್ರಾಕ್ಟರ್ ಕೆಲಸ ಮಾಡ್ತಿದ್ದೆ.
ಹ್ಞೂ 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 ಹ್ಞೂ
ಆಮ್ಯಾಗ ಸ್ವಲ್ಪ ಒಕ್ಕಲ್ತನ ಕಡೆ ಲಕ್ಷ ಕೊಡ್ಬೇಕಂತೇಳಿ ನನಗೊಂದು ಸ್ವಲ್ಪ ಬಂತು ರೀ ಸರ್ ತಲೆಯಾಗ.
ಹ್ಞೂ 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 ನೀವು ಒಕ್ಕಲ್ತನಕ್ಕೆ ಬಂದಿದ್ದ ಯಾವಾಗ ರೀ?
ಆಮ್ಯಾಗ ನಾನು ಒಕ್ಕಲ್ತನ ಬಂದು ಒಂದು 5-6 ವರ್ಷ ಆಯ್ತು ಸರ್.
ಹಾಂ ಹಾಂ ಹಾಂ.
5-6 ವರ್ಷದಿಂದ ಬಂದೀನಿ ಸರ್.
ಮೊದಲು ಒಕ್ಕಲ್ತನ ಮಾಡ್ತಿದ್ದಿಲ್ಲ, ಕಬ್ಬು ಬೆಳಿತಿದ್ರಿ.
ಮೊದಲು ಒಕ್ಕಲ್ತನ ಕಬ್ಬು ಬೆಳಿತಿದ್ವಿ ರೀ, ಕಬ್ಬು ಬೆಳಿತಿದ್ವಿ ರೀ.
ಹಾಂ.
ಆಮ್ಯಾಗ ತಲೆಯಾಗ ಏನು ಬಂತು ಸರ, ಇದು ಭೂಮಿಗೆ ಸ್ವಲ್ಪ ಮಣ್ಣು ಕಡಿಮೆ ಇತ್ತು ರೀ.
ಹ್ಞೂ
ಮಣ್ಣು ಕಡಿಮೆ ಇದ್ದದಕ್ಕಾಗಿ ನಾನು ಇದಕ್ಕೆ ಸ್ವಲ್ಪ ದಾಳಿಂಬ್ರೆ ಹೆಚ್ಚು ಡೆವಲಪ್ ಆಗ್ಬೇಕಂತ ತಲೆಯಾಗ ಬಂದಿತ್ತು ರೀ.
ಹ್ಞೂ ಹ್ಞೂ
ಆಮ್ಯಾಗ ನಿಮ್ಮನ್ನು ನಾ ಸರ್ಚ್ ಮಾಡಬೇಕಾದ್ರೆ ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡೀನಿ ಸರ್.
ಓಕೆ. ಹಾಂ.
ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿ ಆಮ್ಯಾಗ ನಿಮ್ಮ ಕಾಂಟ್ಯಾಕ್ಟ್ ಸಿಕ್ತು ಸರ, ನಿಮ್ಮ ನಂಬರ್ ಸಿಕ್ತ್ರಿ.
ಹ್ಞೂ ಹ್ಞೂ
ಆಮ್ಯಾಗ ನಿಮ್ಮ ಕಾಂಟ್ಯಾಕ್ಟ್ ಮಾಡ್ಕೊಂಡು ನಾನು ನಿಮ್ಮ ಕಡೆ ಬನ್ನಿ ಸರ್.
ಓಕೆ. ಹಾಂ,
ಮತ್ತು ಆಮ್ಯಾಗ ಮತ್ತು ನಮ್ಗೆ ನಿಮ್ಗೆ ಹೊಸದಾಗಿ ಪರಿಚಯ ಸರ್.
ಹೌದು. ಹಾಂ ಹಾಂ.
ನಾನು ನಿಮ್ಮ ಜೋಡಿ ಏನು ಮಾಡೀನಿ ಸರ, ನಮಗೆ ಹೆಂಗೆ ಕಂಡೀಷನ್ ಕೊಡ್ತೀರಿ ಎಲ್ಲ ನಿಮ್ಮ ಕಂಡೀಷನ್ಸ್ ಕೇಳೀನಿ ಸರ್.
ಹ್ಞೂ
ಆಮ್ಯಾಗ ನೀವು ನನಗೆಲ್ಲ ಪ್ರತಿ ಉತ್ತರ ಕೊಟ್ರಿ.
ಹ್ಞೂ ಹ್ಞೂ
ಒಯ್ರಿ ಒಯ್ದ ಕೇಸಿನ ವಿಶ್ವಾಸ ಮ್ಯಾಗೆಲ್ಲ ತಂದು ಹಚ್ಚಿದ್ರಿ. ಇದ್ರಷ್ಟು ನಿರೀಕ್ಷೆ ಇಟ್ಟಷ್ಟು ನನಗೆ ಬೆಳೆ ಬಂದೈತೆ ಸರ್. ಇದು ನಾ ಎಷ್ಟು ನಿರೀಕ್ಷೆ ಇಟ್ಟಿದ್ದೀನಿ ಸರ, ಆದರೆ ಡಬಲ್ ಬಂದೈತೆ ರೀ.
ಹ್ಞೂ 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 ರೈಟ್ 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 ರೈಟ್.
ನಾನು ಹಚ್ಚಿ 20 ತಿಂಗಳದೊಳಗೆ ಕಟಾವು ಕೊಡ್ತೀನಿ ಸರ್. ಇದನ್ನು ಇದು 20 ತಿಂಗಳದ ಐತಿ ನೋಡಿ ಸರ್.
ಇದು ಎಷ್ಟು ವರ್ಷದ? ಈ ಸದ್ಯ ಪ್ರೆಸೆಂಟ್
ಇದು 20 ತಿಂಗಳದಾಗ ನಾನು ಮಾರ್ಕೆಟ್ಗೆ ಹೋಗತ್ರಿ ನನ್ನ ಮಾಲ್.
ಮಾರ್ಕೆಟ್. ಹಾಂ ಹಾಂ ಹಾಂ.
20 ತಿಂಗಳ ಸಸಿ ಹಚ್ಚಿದ 20 ತಿಂಗಳಿಗೆ ಮಾರ್ಕೆಟ್ಗೆ ಹೋಗಿ ರೊಕ್ಕನ ತೊಗೊಳ್ಳೋ ಪೊಸಿಷನ್ ಐತ್ರಿ.
ಮತ್ತು ಹ್ಞೂ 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 ಎಷ್ಟು ಎಕರೆದಾಗ ಮಾಡೀರಿ ಇದನ್ನ ಪೂರ್ಣ?
ಸರ್ ನಾನು 4 ಎಕರೆ ಹಚ್ಚೀನಿ ಸರ್.
ಹ್ಞೂ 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 ಇದು ಟೋಟಲ್ 4 ಎಕರೆದಾಗ ಪೂರ್ಣ ಇದ ಐತಿ ದಾಳಂಬ್ರಿ.
4 ಎಕರೆ. 4 ಎಕರೆನೂ ಪೂರಾ ನಿಮ್ಮ ಅಗಿನ ಹಚ್ಚೀನಿ ಸರ್.
ಹ್ಞೂ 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 ಇಲ್ಲ, ಈಗ ಇಲ್ಲಿ ಸುತ್ತಮುತ್ತಲು ನೀವು ದಾಳಂಬ್ರಿ ನೋಡಿದಾಗ, ಈ ಬಾಲ್ಗೊಂಡ ದಾಳಂಬ್ರಿ ಸಸಿ ನೋಡಿದಾಗ ಹೆಂಗೆ ಅನಿಸ್ತದ, ಯಾವ ರೀತಿ ಕ್ವಾಲಿಟಿ?
ನಿಮಗೆ ಹಚ್ಚಿ ಸರ ಇವರು ರೈತರು ಏನು ಮಾಡ್ತಾರೆ, ಇವ್ರ ತೇಕ ದುಡ್ಡು ಖರ್ಚು ಮಾಡಕ್ಕೆ ಆಗ್ಲಾರ್ದಕ್ಕೆ ಏನು ಮಾಡ್ಯಾರ, ಇದಾಗಿನ ಕಟ್ ಮಾಡ್ಕೊಂಡು ಇಲ್ಲೇ ಸಸಿ ಮಾಡ್ತಾರೆ, ಗುಟ್ಟಿ ಮಾಡ್ತಾರೆ.
ಹಾಂ, ಗುಟಿ ಮಾಡಿ. ಹಾಂ
ನಾನು ಆ ಥರ ಏನು ವಿಚಾರ ಮಾಡಲಿಲ್ಲ.
ಹ್ಞೂ
ನಮಗೆ ನೀವು ಏನು ಯೂಟ್ಯೂಬ್ನ್ಯಾಗ ಕಾಂಟ್ಯಾಕ್ಟ್ ಆದ್ರಿ ನಾನು ಯಾವುದು ಇದಕ್ಕೂ ವಿಚಾರ ಮಾಡಲಿಲ್ಲ.
ಹ್ಞೂ ಹ್ಞೂ ಹಾಂ
ನನಗೆ ಎಷ್ಟು ದುಡ್ಡು ಹೋಗತ್ತೆ ಹೋಗ್ರಿ, ನಾ ಬೆಳಿಬೇಕಾದ ಗುರಿ ನನಗೆ ನಿರೀಕ್ಷೆ ಬೇಕಾಗೈತೆ ರೀ.
ಯಾಕಂದ್ರೆ ಇವ್ರು ಮುಂಚೆ ಬಂದಾಗ ನೆನಪದ, ಇದು 20 ತಿಂಗಳ ಹಿಂದೆ ಬಂದ ಇಲ್ರಿ, ನೀವು ಯಾವ ರೀತಿ ಗ್ಯಾರಂಟಿ ಹಂಗೆ ಕೊಡ್ತೀರಿ ನಮಗೆ,
ಹಾಂ ರೀ, ಗ್ಯಾರಂಟಿ ಹೆಂಗೆ ಕೊಡ್ತೀರಿ ಅಂತೇಳಿ ನಾನು ನಿಮ್ಮಲ್ಲಿ GST bill ತಂದೀನಿ ರೀ. ನಾಳೆ ಏನಾರು ಪ್ಲಾಟ್ ಫೇಲ್ ಆದರೂ ನಾ ಹೆಂಗೆ ಮಾಡಲಿ ಅಂತೇಳಿ.
ಸಾಕಷ್ಟು ಸಾಕಷ್ಟು ವಿಚಾರ ಮಾಡಿ GST bill ವಿಚಾರ ಮಾಡಿ, ಇಲ್ಲ ನಮ್ಮ ಮೇಲೆ ವಿಶ್ವಾಸ ಇಡ್ರಿ, ಒಯ್ರಿ ನೀವು ಅಂಥೇಳಿ ಆ ಟೈಮ್ದಾಗ ಹೇಳಿದ್ವಿ.
ಹಾಂ ರೀ, ಹಾಂ ರೀ.
ಯಾಕಂದ್ರೆ ಅವರು ಆ ಟೈಮ್ದಾಗ ಯಾಕೆ ಕೇಳಿದ್ರಪ್ಪ ಅನ್ನೋದಂದ್ರೆ ಆ ಟೈಮ್ದಾಗ ಹೊಸಬ್ರು ಒಕ್ಕಲ್ತನಕ್ಕೆ, ಯಾಕಂದ್ರೆ ದಾಳಂಬ್ರಿ ಪೇಲಿವರ್ ಹಾಕದ ಅನ್ನೋ ಒಂದು ಅಂದ್ರೆ ಹಾಂ ಹಾಂ
ಒಕ್ಕಲ್ತನ ಒಂದು ಹೊಸಬ್ರಿ, ಇನ್ನೊಂದು 20 ತಿಂಗಳು ಬೆಳೆದು ಹಿಕ್ಕಟ್ಟು ನಾ ನಷ್ಟ ಆಗ್ಬಾರ್ದಲ್ಲ ಬೆಳೆ ಒಳಗೆ ರೀ.
ನಾಶ ನಿಜ.
ನಾ ಅದಕ್ಕೆ ಪಾಪ ಅವ್ರಿಗೆ ಹೊಸದಾಗಿ ಪರಿಚಯ ಅವಾಗ. ಇಲ್ಲ ಸರ್ ನನಗೆ GST bill ಕೊಡ್ಬೇಕಂತ ಕೇಳಿದ್ದು ನಾ ಸರಿ ರೀ.
ಹ್ಞೂ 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 ಹ್ಞೂ
ಆದ್ರೆ ಅದು GST bill ತೊಗೊಂಡ್ರಕ್ಕಿಂತ ನನಗೆ ಡಬಲ್ ಉತ್ತರ ಕೊಟ್ಟೈತ್ರಿ.
ಉತ್ತರ
ನಾನು ಕೇಳಿದ್ದು ಸರಿ
ಸಸಿ ಬರೋ ಕ್ವಾಲಿಟಿ ಹಂಗೆ ಬಂದಿದ್ದು ರೀ.
ಸರ್. ಆ ಸೊಸಿ ನಾವು ಹೆಂಗೆ ಮೇಂಟೆನೆನ್ಸ್ ಮಾಡ್ತೀವಲ್ರಿ, ಅದ್ರ ಉತ್ತರ ಆಗಿಂದಾಗ ಕೊಡ್ತೈತ್ರಿ.
ಹಾಂ ಹಾಂ ಹ್ಞೂ ಹ್ಞೂ ನೀವು ಹಚ್ಚಿದ ಮೇಲೆ ಇಲ್ಲಿ ನೋಡ್ಕೊಂಡು ಎಷ್ಟು ಜನ ರೈತರು
ಇಲ್ಲಿ ಒಂದು 7-8 ಎಕರೆ ಮಾಡ್ಯಾರ ಸರ್. ಇನ್ನೂ ಹಚ್ಚುದ್ರಾಗ ಅದಾರ ರೀ ಸಾಕಷ್ಟು ಜನ.
ಇಲ್ಲಿ? ಹ್ಞೂ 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 ಇಲ್ಲಿ ನೋಡ್ಕೊಂಡು ನೀವು ಹಚ್ಚಿದ್ ನೋಡ್ಕೊಂಡು ಕಾಯಿ ನೋಡ್ಕೊಂಡು ಎಲ್ಲ ಬಂದು ಮಾಡ್ಯಾರ.
ಹ್ಞೂ ಸರ್, ಹಾಂ ಸರ್, ಇನ್ನೂ ಹಚ್ಚುದ್ರಾಗ ಅದಾರ.
ಹ್ಞೂ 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 ಹ್ಞೂ
ನಾನು ಮತ್ತು ಇದನ್ನ ಇಷ್ಟು ಬೆಳಿತೈತೆ ಅಂತ ನಾನು ನಿರೀಕ್ಷೆ ಇಟ್ಟಿದ್ದಿಲ್ಲ ರೀ.
ನಿರೀಕ್ಷೆ ಇರಲಿಲ್ಲ. ಹಾಂ
ಸುಮ್ಮ ಅದು ನಾವು ಏನೋ ಮೇಂಟೆನೆನ್ಸ್ ಮಾಡೋದ್ರಾಗ ನಮ್ಮ ಗುರಿ ಹೋಗಿ ಅಲ್ಲಿ ಮುಟ್ಬಿಟ್ಟೈತೆ ರೀ
ಹ್ಞೂ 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 ಏನು ನಿರೀಕ್ಷೆ ಏನು ಇಟ್ಕೊಂಡಿರಿ ಈಗ? ಏನು ಈ ಪ್ಲಾಟ್ನಾಗ ಏನೈತಿ ನಿರೀಕ್ಷೆ ಏನು ಇಟ್ಕೊಂಡಿರಿ, ಎಷ್ಟು ಬರ್ಬೇಕಂತೇಳಿ 4 ಎಕರೆದಾಗ?
ಸರ್. ನಾವಂತೂ ಇದನ್ನ ನಿರೀಕ್ಷೆ ಭಾಳ ಕಡಿಮೆ ಇಟ್ಕೊಂಡಿದ್ನಿ. ಮೊನ್ನೆ ಒಬ್ಬ ಬಂದ ಕಲಾದಿಗೆ ಅವ ಏನು ಮಾಡಿದ್ರೆ 35 ಲಕ್ಷ ಮಟ್ಟ ಗುತ್ತಿಗೆನೂ ಕೇಳಿದ್ರೆ ಅವ, ನಾನು ಕೊಡ್ಲಿಲ್ಲ ರೀ ಅವಾಗ.
ಹ್ಞೂ ಹಾಂ ಹಾಂ <laughs> ನಿಜ.
ಇನ್ನೂ 40 ಲಕ್ಷ ಅವ ಕೇಳಿದ್ರ ಮ್ಯಾಗ ನನಗೆ ಏನು ಅನಿಸ್ತಿ, ಇನ್ನೂ 40 ಲಕ್ಷ ಬರ್ತಂತೆ ಸ್ವಲ್ಪ ತಡೆ ಹಿಡ್ದನ ಅಷ್ಟೇ ರೀ.
ಹಾಂ ನೋಡ್ರಿ, ಯಾಕಂದ್ರೆ 4 ಎಕರೆದಾಗ 40 ಲಕ್ಷ ಅಂದ್ರೆ ಎಕರೆಗೆ 10 ಲಕ್ಷ ಬಿತ್ರಿ. ಯಾವ್ದು ಅವಾಗ ಅವ್ರಿಗೆ ಹೆಂಗಾಗ್ಬಿಟ್ಟದಂದ್ರೆ ಈ ನಮ್ಮ ಕರ್ನಾಟಕ ಗೌರ್ಮೆಂಟ್ದಿಂದ ಕಾಂಟ್ರಾಕ್ಟ್ ಕೆಲಸ ಮಾಡಿ ದುಡ್ಡು ಬರ್ಲಾರಕ್ಕೆ ನಿಮ್ಗೆ ಗೊತ್ತದ, ಈಗ ಸಾಕಷ್ಟು ಈ ಶಕ್ತಿ ಯೋಜನೆಗಳು ಅವು ಇವು ಬಂದು ಸರ್ಕಾರದ ಹತ್ರ ದುಡ್ಡು ಇರ್ಲಾರ್ಕ ಕಾಂಟ್ರಾಕ್ಟ್ ಕೆಲ್ಸಕ್ಕೆ ದುಡ್ಡು ಬರವಲ್ದು. ಬಟ್ ಇವ್ರು ಅಂಜ್ಕೋತ ಒಕ್ಕಲ್ತನಕ್ಕೆ ಯಾಕೆ ಇನ್ನೂ ಆ್ಯಕ್ಚುಲಿ ಮೇಂಟೆನೆನ್ಸ್ ಅಷ್ಟು ನೀಟಾಗಿ ಮಾಡಿ ಇನ್ನೂ ಮಾಡಬೇಕಾಗಿತ್ತು. ಬಟ್ ಆ ಬರ್ತದೋ ಇಲ್ಲೋ ಅನ್ನೋ ಒಂದು ಭಯದೊಳಗೆ ಫಸ್ಟ್ ಏನು ಮಾಡಿದರು, ಈ ಸದ್ಯಕ್ಕೆ ಅದು ಕಾಯಿ ಯಾವಾಗ ಬಂದದ, ಯಾವಾಗ ವ್ಯಾಪಾರಸ್ಥರು ಬಂದು ಇದನ್ನು ಕೇಳ್ಯಾರ ಇಷ್ಟಕ್ಕೆ ಬೆಲೆ ಬಾಳ್ತದ ಅಂಥೇಳಿ, ಅವಾಗ ಅವ್ರಿಗೊಂದು ಇದ್ರ ರುಚಿ, ಒಕ್ಕಲತನದ ರುಚಿ ಅಂದ್ರೆ ಏನಂಥೇಳಿ ಯಾವಾಗ ಅನುಭವಕ್ಕೆ ಬಂದದ. ಯಾಕಂದ್ರೆ ಒಬ್ಬ ಒಕ್ಕಲ್ತನದ ರುಚಿ ಬರ್ಬೇಕಂದ್ರೆ ಅದ್ರ ಅನುಭವ ಆಗ್ಬೇಕು. ಅವ್ರು ಸಾಕಷ್ಟು ಕಡೆ ಇದು ಒಂದೇ ನಮ್ಮ ತೆವದಲ್ಲ ಅಂತ ಸಾಕಷ್ಟು ಕಡೆ ಎಲ್ಲ ಕಡೆನೂ ತಿರುಗಾಡಿ ಬಂದು ಅಲ್ಲಿ ಬಂದು ಸಸಿ ತೊಗೊಂಡ್ರು. ಅವಾಗ ಬಂದಾಗ ನಾವು ಹೊಸಬ್ರೇ ಅನ್ಕೋಬೇಕಂದ್ರೆ ಹೆಚ್ಚು ಕಡಿಮೆ ಅದೇ ಒಂದು 2 ವರ್ಷ ಆಗಿತ್ತು ಸಸಿ ಕೊಡೋಕೆ ಸ್ಟಾರ್ಟ್ ಮಾಡಿ.
ಹೊಸಬ್ರು ಸರ್. ಹ್ಞೂ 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 ಸರ್.
ಈ ಭಾಗದಾಗ ಸ್ವಲ್ಪ ಪ್ರಮಾಣ ಅಷ್ಟೇ ಕೊಟ್ಟಿದ್ವಿ. ಬಟ್ ಇವರು ಹೊಸದಾಗಿ ಬಂದಿದ್ದು ಮಾಡೋದು ನೋಡಿ ನಮಗೂ ಒಂದು ಸ್ವಲ್ಪ ಇಂಟ್ರೆಸ್ಟ್ ಇತ್ತು, ಏನು ಮಾಡ್ತಾರಪ್ಪ ಇವ್ರು. ಇವ್ರು ಹುಮ್ಮಸ್ಸು ಭಾಳ ಇತ್ತು ಅವಾಗ, ಯಾಕಂದ್ರೆ ಅದೇ ಕಾಂಟ್ರಾಕ್ಟ್ ಕೆಲಸ ಬಿಟ್ಟು ಒಕ್ಕಲ್ತನಕ್ಕೆ ಬಂದಿದ್ರು.
ಹಾಂ ಸರ್. ಹಾಂ ಹಾಂ ಸರ್.
ಬಟ್ ನಾ ಈ 20 ತಿಂಗಳ ಪ್ಲಾಟ್ ನೋಡಿದ್ರೆ ಬೆಸ್ಟ್ ತೆಗ್ದಾರ. ಬಟ್ ಇನ್ನೂ ಸ್ವಲ್ಪ ಸ್ಟಾರ್ಟಿಂಗ್ ಸ್ವಲ್ಪ ಮುತುವರ್ಜಿ ವಹಿಸಿಲ್ಲ, ಅದು ಒಂದು ಹೊರತು.
ಹೌದು ಸರ್, ನಾವು ಸ್ಟಾರ್ಟಿಂಗ್ ಕೆಲಸದಾಗ ಭಾಳ ಇದ್ದು ಸರ್.
ಬಟ್ ಈ ಸದ್ ಹ್ಞೂ ಹ್ಞೂ
ನಾವು ಕಾಂಟ್ರಾಕ್ಟ್ ಕೆಲಸ ಮಾಡ್ತೀವಿ, ಆ ಕೆಲಸದಾಗ ನಮ್ಗೆ ಹೆಚ್ಚು ಗಮನ ಇತ್ತು ರೀ. ನಾವು ಆ ಕಡೆ ಮಾಡ್ತೀವಿ ರೀ, ಇದನ್ನು ಈಗ ಏನು ಮಾಡಾಕ್ತೀವಿ, ಸ್ವಲ್ಪ ಹೆಚ್ಚು ಈ ಕಡೆ ಒತ್ತು ಕೊಡಾಕತ್ತೀವಿ
ಹ್ಞೂ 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 ಅಲ್ಲ, ಮತ್ತು <laughs> ಕಾಂಟ್ರಾಕ್ಟ್ ಕೆಲಸನ, ಯಾಕಂದ್ರೆ ಹಂಗೆ ಲಾಭ ಅದ್ರಿ.
ಇನ್ನು ಕಾಂಟ್ರಾಕ್ಟರ್ದ ಕೆಲಸನ ಬಿಟ್ಟು ಬಿಡ್ತಾರೆ ಅವ್ರು. ರೈತರದ ಮಾಡ್ತಾರೆ ಇನ್ನು. ಹ್ಞೂ,
ಈಗ ದಾಳಂಬ್ರಿ ಅನ್ನೋದೊಂದು ಇದು ಕಮರ್ಷಿಯಲಿ ಕ್ರಾಪ್, ರೊಕ್ಕ ಆಗೋದು, ದುಡ್ಡು
ಹೌದು ರೀ.
ಸರ.
ಹೊಂಡೋದು.
ಅದನ್ನು ಬಿಡೋದಿಲ್ಲ, ಇದನ್ನು ಒತ್ತು ಕೊಡ್ತೀನಿ, ಅದನ್ನು ಒತ್ತು ಕೊಡ್ತೀನಿ.
ಹ್ಞೂ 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 ಅಲ್ಲ, ನಿಮಗೆ ಯಾಕಂದ್ರೆ ಈ ಏನು ಹೊಸದಾಗಿ ಒಕ್ಕಲ್ತನ ಬರೋವ್ರಿಗೆ ಏನು ಹೇಳ್ತೀನಿ ಅಂದ್ರೆ, ಸ್ಟಾರ್ಟಿಂಗಿಂದನ ಫೋಕಸ್ ಕರೆಕ್ಟ್ ಇತ್ತಂದ್ರೆ 100% ನೀವು ಅದ್ರಾಗ ಸಕ್ಸಸ್ ಆಗ್ತೀರಿ.
ನನಗೆ ಎರಡುದ್ರಾಗ ಅಷ್ಟೇ ಮ್ಯಾಕ್ಸಿಮಮ್ ಕಂಡಾಗ್ತೈತಿ. ಹಾಂ ರೀ. ಹೌದು ಸರ್. ಸರ್ ನಿಮಗೆ ಅಂತರೂ ಅಗದಿ ಇಟ್ಕೊಂಡ ಮನುಷ್ಯ ನಿರೀಕ್ಷೆ ಏನು ಗುರಿ ಇಟ್ಟಿರ್ತಾನಲ್ರಿ, ಅದನ್ನು ತಲುಪಬಹುದು ನೋಡಿ ಸರ್.
ಹ್ಞೂ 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 ಇಲ್ಲ ಇಲ್ಲ ಇಲ್ಲ, ಅದು ಕರೆಕ್ಟ್ ಅದ್ರಿ.
ನಿಮ್ಮಲ್ಲಿ ಸಸಿ ತಂದು ಹಚ್ಚಿದವಂಗ ನಾ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಯಾಕಂದ್ರೆ ನಾವು ಇದನ್ನ ನಾವು ಮದರ್ ಪ್ಲಾಂಟ್ ಮಾಡ್ಕೊಳ್ಳುವಾಗ ಅಷ್ಟೇ ಸೂಕ್ಷ್ಮವಾಗಿ ವಿಚಾರ ಮಾಡಿ ನಾವು ಯಾವ ರೀತಿ ತೊಗೊಂಬರ್ಬೇಕು, ಯಾವ ರೀತಿ ಕ್ವಾಲಿಟಿ ಇದೆ ಸಸಿ ಮದರ್ ಪ್ಲಾಂಟ್ ಮಾಡ್ಕೋಬೇಕಂತ ಹೇಳಿದ್ವಿ. ಒಂದೇದು ಯಾಕಂದ್ರೆ ಇದ್ರ ತೊಗಟಿ ಥಿಕ್ನೆಸ್ ಜಾಸ್ತಿ ಅದ, ಕೀಪಿಂಗ್ ಕ್ವಾಲಿಟಿ ಜಾಸ್ತಿ ಅದ.
ಹೌದು ಹೌದು ಸರ್.
ಇವತ್ತಿಗೂ ಇನ್ನೂ ನೀವು ಒಂದು 10 ತಿಂಗಳು ನೀವು ಹಾರ್ವೆಸ್ಟ್ ಮಾಡ್ಲಾರ ಇಡ್ತೀನಿಪ್ಪ ಅಂದ್ರೂ ನಡೀತದ ಕಾಯಿ.
ಹೌದು ಸರ್.
ಇವತ್ತು ರೇಟ್ ಬಿದ್ದದಪ್ಪ, ಇನ್ನೊಂದು ತಿಂಗಳು ರೇಟ್ ಬೀಳಂಗಿಲ್ಲ ಅಂದ್ರೂ ನಾ ಕಾಯಿ ತಡೆಯುವಂಥ ವ್ಯವಸ್ಥೆ ಅದ. ಆ ಉದ್ದೇಶಕ್ಕೆ ಕ್ವಾಲಿಟಿ ಒಳಗೆ ನಾವು ಮೇಂಟೆನೆನ್ಸ್ ನೀಟಾಗಿ ಮಾಡಿದ್ರಂದ್ರೆ 100% ಇದ್ರಾಗ ಸಕ್ಸಸ್ ಕಾಣ್ಬೋದು. ತಮ್ಮ ಹೆಸರು ಏನಂದ್ರಿ ಸರ್?
ನಮ್ಮ ಹೆಸರು ಮಳಲಿ ಈರಪ್ಪ ರೀ.
ಈರಪ್ಪ ಮಳಲಿ.
ಹ್ಞೂ,
ನೀವು ಏನು ಒಕ್ಕಲ್ತನನ ಮಾಡ್ತೀರಿ?
ಒಕ್ಕಲ್ತನ ಮಾಡ್ತೀವಿ ಸರ್ ನಾವು.
ಹಾಂ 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 ಹಾಂ. ಈಗ ಮೊದಲೆಲ್ಲ ದಾಳಂಬ್ರಿ ಬೆಳೆದಿದ್ರೋ ಏನು?
ಮೊದಲು 12 ವರ್ಷದ ಗಿಡ ಇದ್ದು ರೀ.
ಹ್ಞೂ ಹ್ಞೂ ಬರ್ರಿ.
ಹಳ್ಳಿ ಹೋಗಂತ ತೆಗೆದು ಹೋಗಿದ್ರಿ ಅವನು.
ಹ್ಞೂ ಹ್ಞೂ
ಇನ್ನು ಹೊಳ್ಳಿ ದಾಳಂಬ್ರಿ ಹಚ್ಬೇಕನ್ನೋದು ನಮ್ದು ಐತ್ರಿ.
ಹ್ಞೂ ಹ್ಞೂ ಇವ್ರದ್ದು ನೋಡಿದ ಮೇಲೆ ಮತ್ತೆ ದಾಳಂಬ್ರಿ ಹಚ್ಬೇಕನ್ನೋ ಒಂದು ಹುಮ್ಮಸ್ಸು ಹುಟ್ಟ್ಯದ ನಿಮ್ಮಲ್ಲಿ.
ಹ್ಞೂ ರೀ. ಈಗ ಮತ್ತೆ ಕ್ಲೈಮೇಟ್ ಚಲೋ ಬಂದೈತೆ ರೀ.
ಹಾಂ ಹಾಂ ಹಾಂ.
ಸಸಿನೂ ಚಲೋ ಅದಾವೆ ರೀ.
ಹ್ಞೂ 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 ಇಲ್ಲ, ಚಲೋ ದಾಳಂಬ್ರಿದು ನೀಟ್ನೆಸ್ ಆಗಿ ಮಾಡಿದ್ರೆ 100% ದುಡ್ಡು ಹೊಂಟ್ತದೆ ರೀ.
ಅದಕ್ಕೆ ಇನ್ನು ಹೊಳ್ಳಿ ಮಾಡ್ಬೇಕು ಅನ್ನೋದು ಐತ್ರಿ ನಮ್ಮ ಆಸೆ ರೀ.
ಮತ್ತು ಇನ್ನೊಂದು ಇವ್ರು ಒಂದು ಎರಡು ಎಲ್ಲಿ ತಪ್ಪ್ಯಾರಂದ್ರೆ, ಒಂದು ಪ್ಲಾಂಟ್ ಮ್ಯಾಲ್ಗಡೆ ಒಂದು ಫ್ರೂಟ್ ಕ್ರಾಪ್ ಕವರ್ ಹಾಕೊಳ್ಳೋದಿತ್ತು, ಐಡಿಯಾ ಇರಲಿಲ್ಲ.
ಸರ್ ನಮ್ಗೆ ಫಸ್ಟ್ ಟೈಮ್ ಅದು ಏನೋ ಸ್ವಲ್ಪ ಐಡಿಯಾ ಇರಲಿಲ್ಲ ಸರ್.
ರೈಟ್ ರೈಟ್.
ಈಗ ನೀವೇನು ಹೇಳಿದ್ರಲ್ಲ, ನಾನು ನೆಕ್ಸ್ಟ್ ಟೈಮ್ ಮಾಡಿ ನಿಮ್ಮ ಗುರಿ ಎಷ್ಟು, ನಿಮ್ಮ ಸಸಿ ಗುರಿ ಎಷ್ಟು ಐತಲ್ರಿ, ನಾ ಅದನ್ನು ತಲುಪಿಸ್ಕೊಡ್ತೀನಿ ಸರ್.
ಹ್ಞೂ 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 ಈ 4 ಎಕರೆದಾಗ ಮುಂದಿನ ವರ್ಷ ಏನು ನಿರೀಕ್ಷೆ ಇಟ್ಕೊಂಡಿರಿ?
1 ಕೋಟಿ ರೂಪಾಯಿ ಆದಾಯ ಗಳಿಸ್ಕೊಡ್ತೀನಿ ಸರ್ ನಾನು.
<laughs>
1 ಕೋಟಿ ರೂಪಾಯಿ ಆಗೇ ತೀರ್ತೈತೆ ರೀ ಅದು.
ಹಾಂ, 1 ಕೋಟಿ ರೂಪಾಯಿ.
1 ಕೋಟಿ ಅಂದ್ರೆ,
ಹಾಂ ರೀ.
ಆಗೇ ತೀರ್ತೈತೆ ರೀ.
ಯಾಕಂದ್ರೆ ರೈತರು ಕೋಟಿದಾಗ ಮಾತಾಡ್ಬೇಕಂತ ಹೇಳಿ ಸಾಕಷ್ಟು ಜನ ಹೇಳ್ತಾರೆ. ಅದು ಯಾವ ರೀತಿ ಪ್ರಾಕ್ಟಿಕಲ್ ಆಗಿ ನಾವು ಮಾಡಿದ್ರೆ ಮಾತ್ರ ಅದ್ರಾಗ ನಾವು ಸಕ್ಸಸ್ ಕಾಣ್ಬೋದು. ಆ ಉದ್ದೇಶಕ್ಕೆ, ಯಾಕಂದ್ರೆ ಇದು 20 ವರ್ಷದ ಪ್ಲಾಂಟ್ ನಮಗೂ ಸ್ವಲ್ಪ ಆಶ್ಚರ್ಯನೇ ಆಯ್ತು. ಯಾಕಂದ್ರೆ ಅಷ್ಟು ನೀಟಾಗಿ ಬೆಳೆಸ್ಯಾರ, ಬೆಳೆಸೋದ್ರಾಗ ಏನು ವ್ಯವಸ್ಥೆ ಮಾಡಿಲ್ಲ.
ಹೌದು ಸರ್.
ಆ ಕಾಯಿ ಬಂದ ಮೇಲೆ ಸ್ವಲ್ಪ ಮುತುವರ್ಜಿ ತಪ್ಪಿ ಅದನ್ನೊಂದು ಬಿಟ್ಟರೆ ಬೆಳೆಸೋದ್ರಾಗ ಗಿಡ ಡೆವಲಪ್ಮೆಂಟು ಮತ್ತು ಕಾಯಿ ಸೆಟ್ಟಿಂಗು ಭಾಳಷ್ಟು ಅದ್ಭುತವಾಗಿ ಆಗ್ಯದ.
ಹೌದು ಹೌದು.
ನಾ ಹೇಳಿದ್ವಿ ಇವ್ರಿಗೆ 18 ತಿಂಗಳ ಮ್ಯಾಗ ಹಿಡ್ಯಾಕತ್ರಿ ಅಂತ ಹೇಳಿ.
ಸರ್, ನಾ 12 ತಿಂಗಳು ಹಿಡ್ದಾನ.
ಅವರು 12 ತಿಂಗಳಿಗೆ ಕಾಯಿ ಹಿಡಿದು ಬಿಟ್ರು.
ಗಿಡ ಬೆಳವಣಿಗೆ ಅದು ರೀ.
ಹಾಂ ಸರ್,
ಗಿಡ ಬೆಳವಣಿಗೆ ಹಂಗೆ ಬಂತು.
ಹ್ಞೂ ರೀ.
ಯಾಕಂದ್ರೆ ಕ್ವಾಲಿಟಿ, ಯಾಕಂದ್ರೆ ಕ್ಲೋನ್ದು ನಾವು ಯಾಕೆ ಬಾಲ್ಗೊಂಡ ದಾಳಂಬ್ರಿ ಸಸಿ ಹೇಳ್ತೀವಿ ಅಂದ್ರೆ ಅದ್ರ ರೂಟಿಂಗ್ ಸಿಸ್ಟಮ್ ಹಂಗೆ ಮಾಡಿಕೊಟ್ಟಿರ್ತೀವಿ. ರೂಟಿಂಗ್ ಸಿಸ್ಟಮ್ ಹಂಗೆ ಮಾಡಿಕೊಟ್ಟಿರೋದ್ರಿಂದ ಕಾಯಿ ಕ್ವಾಲಿಟಿ ಬರ್ತದೆ ರೀ.
ಕ್ವಾಲಿಟಿ ಐತೆ ಸರ್, ಕ್ವಾಲಿಟಿ
ಹಾಂ,
ಫುಲ್ ಕ್ವಾಲಿಟಿ ಐತಿ.
ಐತ್ರಿ. ಅದೇನು ಒಟ್ಟ ಸಸಿ ಒಳಗಂತರೂ ಏನೂ ಮಿಸ್ ಇಲ್ಲ.
ಡೆವಲಪ್ಮೆಂಟ್ ಸ್ಪೀಡ್ ಇರ್ತದೆ. ಹಾಂ, ಹ್ಞೂ ಹ್ಞೂ ಹ್ಞೂ
ಅವ್ರು ಏನು ಹೇಳ್ಯಾರ ಅದಕ್ಕಿಂತಲೂ ಇನ್ನೂ ಡಬಲ್ ಐತೆ ಅದು.
<laughs> ಇಲ್ಲ, ನಮಗೆ ಭಾಳ ಖುಷಿ ಆಯ್ತು ರೀ.
ಹ್ಞೂ ಹಾಂ.
ಯಾಕಂದ್ರೆ ನೀವು ಪ್ಲಾಂಟೇಶನ್ ಮಾಡಿದ ಮೇಲೆ ಲಾಭ ಬಂದದ.
ಇಲ್ಲ ಸರ್, ನಾನು ಇಷ್ಟು ಬೆಳಿತೈತೆ ಅಂತೇಳಿ ನಿರೀಕ್ಷೆ ಇಟ್ಟಿದ್ದಿಲ್ಲ.
ಹಾಂ ಹಾಂ
ನಾನು ಇಷ್ಟು ಬೆಳಿತೈತೆ ಅಂತ ನಿರೀಕ್ಷೆ ಇಟ್ಟಿದ್ದಿಲ್ಲ ಸರ್.
ಹ್ಞೂ
ನಾ ಸುಮ್ಮನೆ ನಿಮ್ಮ ಈಗ ಪರಿಚಯ ಆದ್ಮ್ಯಾಗ ನನಗೆ ಈಗ ತಿಳಿಯಾಕತ್ತೆ, ನನಗೆ ಅವ್ರಿಗೆ ಪರಿಚಯ ಆದ ಚಲೋ ಆತಪ್ಪ, ದೇವ್ರು ಕೂಡಿಸ್ಕೊಟ್ಟಿದ್ದ ಅಂತ ಹೇಳ್ಸಿಂದ್ರಿ.
ಹಾಂ <laughs> ನಿಜ ನಿಜ ನಿಜ.
ನಾನು ಆ್ಯಕ್ಚುಲಿ ಕಾಂಟ್ರಾಕ್ಟ್ ಕೆಲಸದಾಗ ನನಗೆ ಡೆವಲಪ್ಮೆಂಟ್ ಇತ್ತು ಸರ್, ನಾನು ಅಲ್ಲೇ ಮಾಡ್ತಿದ್ದೀನಿ ರೀ.
ಹ್ಞೂ
ಈಗ ಮತ್ತೆ ಏನು ಅನ್ಸಕತ್ತೆ ಸರ್, ಇಲ್ಲಿ ಒಂದು ಸಣ್ಣ ಫ್ಯಾಕ್ಟ್ರಿಗೆ ನನಗೆ ಇದೊಂದು ಉತ್ಪಾದನೆ ಬರಕತ್ತಲ್ಲ ರೀ.
ಹ್ಞೂ ಇಲ್ಲ ಇಲ್ಲ, ನಿಜ. ಯಾಕಂದ್ರೆ ಒಕ್ಕಲ್ತನ ಅನ್ನೋದು ನಾವೊಂದು ಈ ಇಂಡಸ್ಟ್ರಿ ಟೈಪ್ ರನ್ ಮಾಡ್ಕೊಂಡು ಹೋಗ್ಬೇಕು ಇದನ್ನ.
ಹ್ಞೂ ಸರ್, ಹಾಂ ಸರ್. ಈಗ ಎಲ್ಲರೂ ಫ್ಯಾಕ್ಟ್ರಿ ಕಟ್ತಾರೆ ರೀ, ಆ ರೀತಿನ ನಾ ಏನು ಮಾಡಿಬಿಟ್ಟಿನಿ ರೀ, ಇಲ್ಲೇ ಒಂದು ನಮ್ದೊಂದು ಸಣ್ಣ ಫ್ಯಾಕ್ಟ್ರಿ ಇದ್ದಂಗೆ ನಾನು ನನ್ನ ಮನಸ್ಸಿಗೆ ತಿಳ್ಕೊಂಡಿನಿ ಸರ್.
ಹಾಂ, ಅವ್ರೆಲ್ಲ ಹಾಂ ಆ ರೀತಿ ನೀವು ಫ್ಯಾಕ್ಟ್ರಿ ಟೈಪ್ ರನ್ ಮಾಡಿದ್ರಂದ್ರೆ ನೀವು ಆ ಟೈಮ್ದಕ್ಕೆ ಏನು ಈಗ ಫ್ಯಾಕ್ಟ್ರಿ ಕೆಲಸದ ಹೆಂಗಿರ್ತದೆ, ಮಾರ್ಕೆಟಿಂಗ್ ಮಾಡ್ಬೇಕಂದ್ರೆ ಮಾರ್ಕೆಟಿಂಗನ್ನು ಅಷ್ಟೇ ನೀಟಾಗಿ ಮಾಡ್ತಾರೆ, ಅದನ್ನು ಡೆವಲಪ್ಮೆಂಟ್ ಮಾಡ್ಬೇಕಂದ್ರೆ ಡೆವಲಪ್ಮೆಂಟು ಅಷ್ಟೇ ನೀಟ್ ಮಾಡ್ತಾರೆ.
ಹೌದು ಹೌದು ಸರ್,
ಹಂಗೆ ನೀವು ಡೆವಲಪ್ಮೆಂಟಿಗೆ ಯಾವ ರೀತಿ ಫ್ಯಾಕ್ಟ್ರಿ ವರ್ಕರ್ಸ್ ನೀವು ಅದಕ್ಕೆ ಆ ಎಫರ್ಟ್ ಹಾಕ್ತೀರಿ, ಆ ಎಫರ್ಟ್ ನೀವು ಇಲ್ಲೇ ಕೊಟ್ರು 100% ಇದ್ರಾಗ ಪ್ರಾಫಿಟೇಬಲ್ ಅದು.
ಹೌದು ಸರ್, ಹೌದು ಸರ್,
ಯಾಕಂದ್ರೆ ನೀವು 20 ತಿಂಗಳದಾಗ 30 ಲಕ್ಷ ಲಾಭ ತೆಗೆದಿರಂದ್ರೆ ಅದು ಮೆಚ್ಚಬೇಕಾದದ್ದೇ.
ಹೌದು ಸರ್.
ಯಾಕಂದ್ರೆ 30ರಿಂದ 40 ಲಕ್ಷ ಈ ಸದ್ಯಕ್ಕಿಂದ ಪ್ರೆಸೆಂಟ್ ಮಾರ್ಕೆಟ್ ರೇಟ್ ಕೇಳಿದ್ರೆ ಅಂತೂ ಅದೇನು 40 ಲಕ್ಷ ಕ್ರಾಸ್ ಆಗೋ ಚಾನ್ಸಸ್.
ಹ್ಞೂ ಹಾಂ ಸರ್. ಈಗ ಪ್ರೆಸೆಂಟ್ ಕಾಯಿನ ಮೊನ್ನೆ 30-35 ಲಕ್ಷ ಮಟ್ಟ ಬೇಡ ಆದ್ರೆ ಇವರ ಇದ್ರು ನೋಡ್ರಿ ಅವತ್ತ.
ಹಾಂ ಹ್ಞೂ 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 ಹ್ಞೂ
ಇವರ ಮುಗ್ಸಾಕ ಅವರ ಇದ್ರ. ಅವಾಗ ನನಗೆ ಏನು ಬಂದದ ಸರ, ಅವ 4 ತಿಂಗಳು ಪಡ ಹ್ಯಾಂಡ್ ಓವರ್ ಕೊಡಂದ,
ಇನ್ನೂ ಕಲರ್ ಬಂದಿಲ್ಲ.
ಹ್ಞೂ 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 ಹ್ಞೂ
ನಾನು 2 ತಿಂಗಳು ಕೊಡ್ತಂತ ಹೇಳಿದ್ನ ಅವಾಗ. ಪಡ ಹ್ಯಾಂಡ್ ಓವರ್ ಅವನ ಕೈಯಾಗ 4 ತಿಂಗಳು ಕೈಯಾಗ.
ಬಂದ್ ಕಾಯಿ ಅಟ್ಟ ತಕೋಬೇಕ್ರಿ.
4 ತಿಂಗಳು. ಹಾಂ ಹಾಂ ಅಂದ್ರೆ ಅವ್ನು ಸ್ಲೋಲಿ ಹರ್ಕೊಂಡು ಹೋಗ್ಬೇಕಂತೇಳಿ ವಿಚಾರ.
ಹಾಂ, ಸ್ಲೋ ಸಣ್ಣ ಇಷ್ಟಿಟ್ಟು ಕಾಯಿನ ತಗೊಂಡು ಹೋಗ್ಬೇಕು ಅವ್ನು ಪ್ಲ್ಯಾನ್ ಇತ್ತು.
ಹಾಂ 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 ಇಲ್ಲ ಇಲ್ಲ, ನಿಜ.
ನಾನು 2 ತಿಂಗಳು ನಿಂದ ಕಟಿಂಗ್ ಮಾಡ್ಕೊಂಡು ಹೋಗಪ್ಪ ಅಂತ ಎಷ್ಟಕ್ಕೆ ಉಳ್ದೈತ್ರಿ.
ಯಾಕಂದ್ರೆ ಈಗ 20 ತಿಂಗಳದಾಗ 40 ಲಕ್ಷ ನಿರೀಕ್ಷೆ ಇಟ್ಕೊಂಡಿರಿ ಅಂದ್ರೆ ಇದು ಭಾಳ ನೀಟಂಗೆ ತೆಗ್ದಿರಿ. ಇನ್ನೂ ಸ್ವಲ್ಪ ನಿಮ್ಮ ಪ್ರಯತ್ನ ಮುಂದಿನ ವರ್ಷ ಜಾಸ್ತಿ ಆಗಲಿ.
ಹ್ಞೂ ಸರ್,
ಈ ಭಾಗದಾಗ ನೀವೊಬ್ಬರು ಮಾದರಿ ರೈತರಾಗಿ ಇಲ್ಲಿ ಗುರುತಿಸ್ಕೋಬೇಕಂತ ಅನ್ನೋ ಆಸೆ ನಮಗೆ.
ಹೌದು ಸರ್,
ಯಾಕಂದ್ರೆ ಆ ರೀತಿ ಮಾಡೋನು ಮುಂದಿನ ವರ್ಷ ನೀಟಂಗೆ ಪ್ಲಾಂಟೇಶನ್ ಮಾಡಿದ್ರೆ ಅಂದ್ರೆ ನೀಟಾಗಿ ಒಂದು ಫಂಕ್ಷನ್ ಮಾಡಿ ಸಾಕಷ್ಟು ಜನ ರೈತರು ಬಂದು ವಿಸಿಟ್ ಮಾಡ್ಕೊಂಡು ಹೋಗೊಂದು ಇನ್ನೊಂದು ಮಾದರಿ ಪ್ಲಾಂಟ್ ಆಗಲಿ ಅಂತ
ಮಾಡೋಣ ಸರ್, ಮಾಡೋಣ ಸರ್.
ಹ್ಞೂ, ಮಾಡೋಣ.
ಹೇಳಿ ನಾ ಕೇಳ.
ರೈತರಿಗೆ ಅನುಕೂಲ ಆಗಲ್ಲ ಸರ,
ಹ್ಞೂ
ಅದು ಹೆಮ್ಮೆ ಸರಿ ನಮಗೂ ರೀ.
ನಿಮ್ಮ ಬಾಲ್ಗೊಂಡ ಸಸಿಗೂ ನನಗೆ ಅನುಕೂಲ ಆಗಲ್ರಿ.
ಹ್ಞೂ ಹ್ಞೂ ಹ್ಞೂ
ಯಾಕಂದ್ರೆ ನೀವು ಕೊಟ್ಟಿದ್ದ ಮಾತನ್ನ ಅದು ಇವತ್ತು ರಿಸಲ್ಟ್ ಕೊಟ್ಟೈತ್ರಿ.
<laughs> ನಿಜ ನಿಜ.
ಅವಾಗ ಮಾತಿನೊಳಗಿತ್ರಿ, ಇವತ್ತು ಕಣ್ಣು ಮುಂದೆ ರಿಸಲ್ಟ್ ಐತ್ರಿ.
ಅವತ್ತು
ರಿಸಲ್ಟ್ ಫುಲ್ ಐತ್ರಿ.
ಹಾಂ, ಅವತ್ತು ಮಾತಿನೊಳಗಿತ್ರಿ.
<laughs> ಈ ಮಾತೇನು ಹೇಳಿದ್ರಿ ಅದು ಕರೆ.
ಹಾಂ ಹಾಂ ರೀ,
ಯಾಕಂದ್ರೆ ಅವತ್ತು ಮಾತ್ನಾಗ ಹೇಳಿದ್ರಿ, ಇವತ್ತು ನೀವು ಕಣ್ಣು ಮುಂದೆ
ಇವತ್ತು ಕಣ್ಣು ಮುಂದೆ ರಿಸಲ್ಟ್ ಐತ್ರಿ.
ಬಾಯಲ್ಲಿ ಹೇಳತ್ತೀರಿ, ಒಟ್ಟ ರೈತರಿಗೆ ಅನುಕೂಲ ಐತ್ರಿ.
ರಿಸಲ್ಟು. ಹಾಂ,
ಹೌದ್ರಿ, ಕಣ್ಣು ಮುಂದೆ ರಿಸಲ್ಟ್ ಇದಲ್ರಿ ನಿಮ್ಮ ಸಸಿ ನಾವು.
ನಿಜ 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 ನಿಜ. ಇನ್ನೂ ಹೆಚ್ಚು ಕಡಿಮೆ ಇನ್ನೊಂದು 15-20 ದಿನ ಹೋಗ್ತದೆ.
ಹಾಂ ಸರ್,
ಮಾರ್ಕೆಟ್ ರೇಟ್ ಇವತ್ತಿನ ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು 190 ಹಿಡ್ಕೊಂಡು ಪರ್ ಕೆಜಿ ಹಿಡ್ಕೊಂಡು 190 ರೂಪಾಯಿ ಹಿಡ್ಕೊಂಡು 280 ರೂಪಾಯಿ ತನಕ ಇವತ್ತಿನ ಮಾರ್ಕೆಟ್ ನಡೆದದ. ಹಾಗಾಗಿ ಮಾರ್ಕೆಟ್ ರೇಟ್ ಹೆಚ್ಚು ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಬಟ್ ನೀವು ಕ್ವಾಲಿಟಿ ಈಲ್ಡ ನೀಟಾಗಿ ತೆಗೆದ್ರೆ ಮಾರ್ಕೆಟ್ ರೇಟ್ ಎಷ್ಟೇ ವೇರಿಯೇಷನ್ ಆಗಲಿ ನಿಮ್ಗೆ ಅದು ಲಾಭಾಂಶ ಸಿಕ್ಕೇ ಸಿಗ್ತದೆ ಅಂತೇಳಿ ಹೇಳ್ತೀನಿ. ಸರ್, ತಮ್ಮ ಹೆಸರು?
ಶಿವಾನಂದ ಮಾಯಾಪುರ.
ಶಿವಾನಂದ್ ಮಾಯಪ್ಪಗಳು. ನಿಮ್ಮದು ಇದೇ ಹೆಬ್ಬಾಳ.
ಇದು ಹೆಬ್ಬಾಳ.
ಹೆಂಗೆ ಅನಿಸ್ತದ್ರಿ ಪ್ಲಾಟ್ ನೋಡಿದ ತಕ್ಷಣ?
ಪ್ಲಾಟ್ ಭಾರಿ
ರೀ.
ಹಾಂ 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 ಪ್ರಯತ್ನ ಮಾಡ್ಯಾರಲ್ರಿ.
ಅದಕ್ಕೆ ಪ್ರಯತ್ನನೂ ಭಾಳ ಮಾಡ್ಯಾನ ರೀ ಅವ.
ಹಾಂ ಹಾಂ ಹಾಂ
ಹಗಲಿ ರಾತ್ರಿ ಭಾಳ ಗುದ್ದಾಡ್ಯಾನ. ಈಗ ಕಾಂಟ್ರಾಕ್ಟ್ ಮಾಡ್ತಾನೆ ರೀ. ಕಾಂಟ್ರಾಕ್ಟ್ ಕೆಲಸ ಬಿಟ್ಟು ಇದಕ್ಕೆ ಒತ್ತು ಕೊಟ್ಟಾನ ರೀ ಭಾಳ.
ಹಾಂ ಹಾಂ ಹಾಂ. ಇಲ್ಲ, ಖುಷಿ ಆಯ್ತು ನಮಗೆ.
ಅದು ಇದನ್ನ ಬೆಳೆಸ್ಬೇಕಂತ.
ನಮಗೆ ಈ ಒಕ್ಕಲ್ತನ ಮಾಡೋರ್ಕಿಂತ ಹೊರಗಿನವ್ರು ಬಂದು ಒಕ್ಕಲ್ತನ ಮಾಡ್ತಾರಲ್ಲ, ಅದೊಂದು ಭಾಳ ಖುಷಿ.
ಹೌದು ಸರ್, ನಾನು ಇದ್ರೊಳಗೆ ಎಷ್ಟ ಐಡಿಯಾ ಇಲ್ಲ ನನಗೆ.
ಹಾಂ, ಅವ
ಒಕ್ಕಲ್ತನದಾಗ ಅಂದ್ರೆ ನನಗೆ ಐಡಿಯಾನೇ ಇದ್ದಿದ್ದಿಲ್ಲ
ಇದನ್ನ ಇದು
ಹಾಂ,
ಸರ್.
ನಾ ಈ ಸಲ ಅಗಿ ಹಚ್ಚಿದಾಗ ಹೇಳ್ತಿದ್ರಿ, 30ರಾಗ ನಾನು 40 ಲಕ್ಷ ತೆಗಿತೀನಿ, ನಾನು 40 ಲಕ್ಷ
ಹಾಂ,
ಮೊದ್ಲೇ ಹೇಳ್ತಿದ್ರಿ. ಹಾಂ,
ಅಂತಿದ್ರಿ ಅವ.
ಇಲ್ಲ ಸರ್, ಗುರಿ ಇಟ್ಟಿದ್ದೀನಿ ನಾನು.
ಅವ್ರ ಅವ್ರ ಗುರಿ ಅವ್ರು ಮುಟ್ಟ್ಯಾರ, ಅದ ಖುಷಿ. ಯಾಕಂದ್ರೆ ಒಬ್ಬ ರೈತ ನೀಟಂಗೆ ಅಷ್ಟು ಬೆಳಿಬೇಕು, ಅಷ್ಟು ಮಾಡಬೇಕು ಅನ್ನೋ ಒಂದು ನಿರೀಕ್ಷೆ ಇಟ್ಕೊಂಡು ಯಾವಾಗ ಬೆಳಿತಾನಲ್ಲ, ಗುರಿ ಇಟ್ಕೊಂಡು ಯಾವಾಗ ಬೆಳಿತಾನ, ಅವಾಗ ಮಾತ್ರ ಸಕ್ಸಸ್ ಆಗಕ್ಕೆ ಸಾಧ್ಯ ಆಗ್ತದೆ. ಯಾಕಂದ್ರೆ ನಾ ತೆಗಿತೀನೋ ಮಾಡ್ತೀನೋ ಬಿಡ್ತೀನೋ ಅನ್ನೋ ಅಂಜಿಕೆ ಒಳಗೆ ನೀವು ಹಿಂದೆ ಮುಂದೆ ತುಳಿದ್ರಿ ಅಂದ್ರೆ ಮಾತ್ರ ಲಾಸ್ನ್ಯಾಗ ಹೊಕ್ಕಿರಿ ಅಷ್ಟೇ ಹೊರತು ಯಾವುದೇ
ಹೌದು ಸರ್.
ಹೌದು ಹೌದು ರೀ.
ಕ್ರಾಪ್, ಇವತ್ತು ದಾಳಂಬ್ರಿ ಆಗಲಿ, ಪೇರ್ಲೆ ಆಗಲಿ, ಇವತ್ತು ಮಾವು ಆಗಲಿ, ಯಾವುದೇ ಕ್ರಾಪ್, ದ್ರಾಕ್ಷಿ ಆಗಲಿ.
ನಾನು ಎರಡು ಹೊಲ ಸರ್, ಇದನ್ನ ಬೆಳಿಬೇಕಂತೇಳಿ ಒಂದು ಹೊಲ ಪಾಲ್ಯ ಕೊಟ್ಬಿಟ್ಟನ ಅವ್ರಿಗೆ, ಲೀಸ್ ಮ್ಯಾಗ ಕೊಟ್ಟನ್ರಿ ಒಂದು ಹೊಲ.
ಹ್ಞೂ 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 ಇದನ್ನ ಮೇಲೆ ಕಾನ್ಸಂಟ್ರೇಷನ್ ಜಾಸ್ತಿ ವಹಿಸಿ ಮಾಡಿರಿ.
ಇದನ್ನ ಇದ್ರ ಮ್ಯಾಗ ಇದ್ರ ಮ್ಯಾಗ ಅಲ್ಲೇನು ಕಬ್ಬು ಬೆಳಿತೀವ್ರಿ ಒಂದು ಹೊಲಾಗ, ಅದನ್ನೇ ಬೇಡಪ್ಪ ನೀವು ಯಾರಿಗಾರ ಪಾಲನೆ ಮಾಡ್ಕೊರ ಅಂತೇಳಿ ಅದನ್ನ ಪೂರ ಒಂದು ಹೊಲ ಕೈ ಬಿಟ್ಟು ಇದನ್ನೇ ಒಂದೇ ಮೇಂಟೆನೆನ್ಸ್ ಮಾಡ್ತೀನಿ ಈಗ.
ಹಾಂ ಹಾಂ ಕಬ್ಬಿನಕಿಂತ ಚಲೋ ಅನ್ಸೈತಿ ನಿಮ್ಗೆ?
ಕಬ್ಬಿನಕ್ಕಿಂತ 100ಕ್ಕೆ 100 ಎಲ್ಲಿ ತ್ರಿಬಲ್ ರೀ.
ಕಬ್ಬಿನಕಿಂತ ಚಲೋ ಅಲ್ರಿ. ಕಬ್ಬು ಎಲ್ರಿ ರೊಕ್ಕ ಆಗಲ್ರಿ.
ರೊಕ್ಕ ಆಗಂಗಿಲ್ಲ.
ಇಲ್ಲ,
ಕಬ್ಬಿನ ರೊಕ್ಕಕ್ಕೆ ಇದಕ್ಕೆ ತ್ರಿಬಲ್. ಮತ್ತು ಅವ್ರ ಫ್ಯಾಕ್ಟ್ರಿ ಕಳಿಸಿ ಅವ್ರಿಂದ ಡ್ಯಾಡಿ ಲಾಗಾಣಿ ಸರ್ ಕಬ್ಬು ಕಟಾವು ಮಾಡಕ್ಕೆ ಎಷ್ಟು ತ್ರಾಸ ಐತಿ ನಮಗೇನು ರೀ.
ಅವ್ರ ಬಿಲ್ ಕೊಡ್ಬೇಕಾದ್ರೆ 6 ತಿಂಗಳು ರೀ. ಇದು ಸಂಜೆಗೆ ರೊಕ್ಕ ಬರತ್ತೆ ರೀ.
ಮತ್ತು ಇದನ್ನ ಇನ್ನೊಂದು ಹೇಳ್ಬೇಕು, ಇಬ್ಬರೇ ಹೆಣ್ಮಕ್ಳು ಮೇಂಟೆನೆನ್ಸ್ ಮಾಡ್ಯಾರ. ನಮ್ಮ ಮನೆಯವರು ಒಂದು ಆಳು ಕರ್ಕೊಂಡ್ರಿ. ಯಾರು ಇವತ್ತಿನ ಮಟನೂ ಒಂದು ಗಂಡಾಳ ಹೆಜ್ಜೆ ಇಟ್ಟಿಲ್ಲ ರೀ ಕೆಲಸ ಮಾಡಕ್ಕೆ.
ಮೆಚ್ಚಬೇಕ್ರಿ ಇದು.
ಹೌದ್ರಿ.
ಯಾಕಂದ್ರೆ ನಿಮ್ಮ ಹಾಂ
ಕೆಲಸ ಮಾಡಾಕ ಇವತ್ತಿನ ಮಟನೂ ಒಂದು ಗಂಡಾಳ ಯಾರು ಬಂದಿಲ್ರಿ.
ಹೆಣ್ಣು ಮಕ್ಕಳ ಮಾಡ್ಯಾರ್ರಿ, ಹೆಣ್ಮಕ್ಳ ಮಾಡ್ಯಾರ್ರಿ.
ಹಾಂ ಹಾಂ
ರಿಂಗ್ ಹೊಡಿದ್ ಹಿಡ್ಕೊಂಡ್ರಿ
ಇಬ್ಬರು ಹೆಣ್ಮಕ್ಳು ಮಾಡ್ಯಾರ.
ಇಬ್ಬರ, ಒಂದು ಲೇಡೀಸ್ ತೊಗೊಂಡು ಮನಿ ಅನ್ನಕ್ರಿ.
ನಿಮಗಲ್ರಿ, ಅವ್ರಿಗೆ ಶಬಾಷ್ ಹೇಳ್ಬೇಕು ನಾವು.
ಅದನ್ನ ಹೇಳ್ತನಲ್ಲ ಸರ್, ನಾನು ತಂದು ಕೊಡವ್ರಿ, ಅವ್ರು ಕೆಲಸ ಮಾಡವ್ರಿ.
ಹಾಂ, ಯಾಕಂದ್ರೆ ನಾವು ಇವ್ರು ಹೊರಗೆ ಕಾಂಟ್ರಾಕ್ಟ್ ಕೆಲಸ ಮಾಡ್ಕೋತ ಅಡ್ಯಾಡಕತ್ರ
ಇಬ್ಬರ ಮೇಲೆ 40 ಲಕ್ಷ ರೂಪಾಯಿ ಮಾಲ್ ನೋಡ್ರಿ ಇಲ್ಲಿ.
ಹಾಂ ಸರ್.
ಅವ್ರ ಮನಿಯವ್ರು ನಿಂತು ಹೆಣ್ಮಕ್ಳು ನಿಂತು ಮಾಡ್ಯಾರ ಅನ್ನೋದು ಒಂದು ದೊಡ್ಡ ಇದು.
ಮತ್ತು ಎಲ್ಲ ಸ್ಪ್ರೇ ಮಾಡೋದವ್ರ ರೀ, ಏನು ಬರ್ತೈತಿ ಇವನ್ನೆಲ್ಲ ಜಗ್ಗುದು ಹಿಡ್ಕೊಂಡು ಅಷ್ಟೋ ರೀ.
ಗೊಬ್ಬರ ಆತು ಎಲ್ಲ ಕಸ ತೆಗೆದು
ಹ್ಞೂ
ಸುಮ್ಮ ನಾವು ಬೆಳಗ್ಗೆ 8 ಗಂಟೆಗೆ ಒಂದು ರೌಂಡ್ ವಿಸಿಟ್ ಹೊಡೆದು ಹೋಗೋದು ಅಷ್ಟೇ ನನ್ನ ಕೆಲಸ ರೀ.
ಹಾಂ, ಎಲ್ಲ ಮನಿ ಹೆಣ್ಮಕ್ಳ ನಿಂತು ಮಾಡ್ಯಾರ.
ಒಂದು ರೌಂಡು ಹಾಂ ಅವ್ರ ರೀ, ಒಂದು ಆಳು ತೊಗೊಂಡು ಇಬ್ಬರೇ ರೀ, 4 ಎಕರೆ
ಇಬ್ಬರ ಜನ ನಿಂತ್ಕೊಂಡು 4 ಎಕರೆ ಹೊಲ ಮೇಂಟೆನೆನ್ಸ್ ಮಾಡ್ಯಾರ.
ಮಾಡ್ಯಾರ.
ಮೇಂಟೆನೆನ್ಸ್.
ಹ್ಞೂ ಹ್ಞೂ
ಇಲ್ಲಿ ನೀವು ಬೇಕಾದ ರೈತರನ್ನ ಕೇಳಿದ್ರು ನೀವು ವಿಚಾರ ಮಾಡಿರಿ.
ಹ್ಞೂ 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 ಇಲ್ಲ,
ಮತ್ತು ಒಬ್ಬಾಕೆ ಅವ್ನ ಕೈಯಾಗ ಒಬ್ಬಾಕೆ ಹೆಣ್ಮಗಳು ತೊಗೊಂಡು ಒಬ್ಬಾಕೆ ಮಾಡ್ಯಾರ.
ಹೌದಲ್ರಿ.
ಈಗ ಇದ್ರಲ್ರಿ ಭಾಳ.
ಹಾಂ, ಹೌದು ಹೌದು.
ಅವ್ರೇನು ಇಬ್ಬರೇ ಇರ್ತಾರೆ, ಅವರೇ ಇರ್ತಾರೆ ಹೊಲ್ದಾಗ ರೀ, ಯಾರು ಇರಲ್ಲ.
ಹಾಂ
ಪರ ಮಾರ್ಕೆಟಿಗೆ ಗುತ್ತಿಗೆ ತೊಗೊಳೋರು ಬರ್ತಾರೆ ರೀ, ಫೋನ್ ಹಚ್ತಾರೆ ನನಗೆ ಗುತ್ತಿಗೆ ತೊಗೊಳಕ್ಕೆ ಬಂದಾರ ಅಂತೇಳಿ.
ಹಾಂ ಹಾಂ <laughs> ಹಾಂ ಇರ್ತೀರಿ.
ಹಾಂ, ಅಲ್ಲೇ ಕ್ರಾಸಿಗೆ ಕಳಿಸ್ಬಿಡು ಅಂತ ಹೇಳ್ತಾನೆ. ನಾನು ಇಲ್ಲಿ ಬರೋದಿಲ್ಲ ರೀ, ಹರಿಯಾಗ 8 ಗಂಟೆ ಮಟ್ಟ ಮಾತ್ರ, 9 ಗಂಟೆ ಮಟ್ಟ ಈ ಡ್ಯೂಟಿ ಮಾಡ್ತೇನೆ ರೀ.
ಹಾಂ, ಬದಲು ಆಗಿ.
9 ಗಂಟೆ ಮ್ಯಾಗ ನಾನು ಕಾಂಟ್ರಾಕ್ಟ್ರ್ ಇದಕ್ಕೆ ಹೋಗ್ಬಿಡ್ತೇನೆ ಕೆಲ್ಸಕ್ಕೆ ರೀ.
ರೈಟ್ ರೈಟ್ ರೈಟ್. ಅಲ್ಲ, ಯಾಕಂದ್ರೆ ಈಗ ಒಬ್ಬರೇ ಗಂಡ್ಮಕ್ಳು ಮಾಡೋದ್ರಿಂದ ಆಗಂಗಿಲ್ಲ.
ಹಾಂ ರೀ.
ಈಗಿಂದ ಎಲ್ಲ ಹೆಂಗಾಗಿಬಿಟ್ಟದಂದ್ರೆ ಈಗ ಒಕ್ಕಲ್ತನ ಐತಪ್ಪ.
ಎಲ್ಲಾದ್ರೂ ಹೋಗ್ರಿ.
ಹಾಂ
ಈಗ ಹೆಣ್ಮಕ್ಳು ಬ್ಯಾಂಕ್ನ್ಯಾಗೂ ಹೆಣ್ಮಕ್ಳು ರೀ, ನೇತ ದುಡಿತಾರೋ
ಹ್ಞೂ
ಇಲ್ಲ ಸರ್,
ಗಂಡಾಳಿಗಿಲ್ಲ.
ನಿಯತ್ತಾಗಿ ದುಡ್ದಾಗ. ಹಾಂ
ನಾವು ಗುರಿ ಮುಟ್ಬೇಕಾದ್ರೆ ನಮ್ಮ ಮನೆ ಹೆಣ್ಮಕ್ಳು ಸಪೋರ್ಟ್ ಕೊಡ್ಬೇಕು.
ಹಾಂ, ನಿಜ
ಯಾವ್ದ್ರ ಹೋಗೋಣ
ಹಾಂ ರೀ,
ನಿಜ. ಈ ಮಾತೇನಂದ್ರಿ.
ಏನೋ ಒಂದು ಗುರಿ ಇಟ್ಟಿದ್ದೀವಿ ಅಂದ್ರೆ ನಮ್ಮ ಮನೆ ಹೆಣ್ಮಕ್ಳು ಕೆವಲ್ ಕಟ್ಟಿಗಿದ್ದಂಗೆ ಸಪೋರ್ಟ್ ಕೊಡ್ಬೇಕು ಅವ್ರು.
ಹಾಂ, ಸಪೋರ್ಟ್ ಕೊಡ್ಬೇಕು.
ಅಂದಾಗ ಆಕತ್ರಿ, ಹಂಗೆ ಹೆಂಗತ್ರಿ.
ಹಾಂ, ಇಲ್ಲ, ಯಾಕಂದ್ರೆ ಈಗಿನ ಹೆಣ್ಮಕ್ಳು ಹೆಂಗಾಗ್ಬಿಟ್ಟಾರಂದ್ರೆ, ಈ ಮನೆ ತಂದೆ ತಾಯಿನೂ ಹೆಂಗಾಗ್ಬಿಟ್ಟಾರಂದ್ರೆ ಒಕ್ಕಲ್ತನ ಮಾಡ್ತಾನಪ್ಪ ಅಂದ್ರೆ ಅವಾಗ ಹೆಣ್ಣು ಕೊಡಬಾರ್ದು ಲೆಕ್ಕಕ್ಕೆ ಐತಿ.
ಹಾಂ ಸರ್.
ಬಟ್ ಇವ್ರ ರಮೇಶ್ ಅನ್ನಾರ ವೈಫ್ ನೋಡಿ ನಮಗೆ ಭಾಳ ಖುಷಿ ಐತೆ. ಯಾಕಂದ್ರೆ ಅವರೇ ಇವ್ರೇನೋ ಇವ್ರು ಎಲ್ಲ ಹೊರಗೆ ಅಡ್ಡಾಡವ್ರು ಇವರು.
ಸರ್ ನಾನು ಬಂದು ಕೆಲಸದವ್ರ ಪೇಮೆಂಟ್ ಕೊಡೋದು ಅಷ್ಟೇ ನನ್ನ ಕೆಲಸ, ಇನ್ನು ಉಳಿದ ಮೇಂಟೆನೆನ್ಸ್ ಎಲ್ಲ ಅವ್ರದ್ದೇ.
ಬಟ್ ಹಾಂ ಹಾಂ, ಒಬ್ರು ಹೆಣ್ಣು ಮಗಳ ಈ ರೀತಿ ಮಾಡ್ಯಾರಂದ್ರೆ ನಾವು ಭಾಳ ಮೆಚ್ಚಬೇಕು, ಅವರಿಗೆ ನಾವು ಗೌರವವನ್ನು ಕೊಡ್ಬೇಕು. ಯಾಕಂದ್ರೆ ಈ ರೀತಿ ಪ್ಲಾಟ್ಸ್ ಫ್ರೂಟ್ಸ್ ತೊಗೊಂಬಂದಾರಂದ್ರೆ, ಈ ರೀತಿ ಹಣ್ಣು ತೊಗೊಂಬಂದಾರಂದ್ರೆ ಅವ್ರಿಗೆ ನಾವು ಶಬಾಷ್ಗಿರಿ ಕೊಡ್ಬೇಕಂತ ಹೇಳಿ ಹೇಳ್ತೀನಿ.
ಮತ್ತು ಗಿಡ ಸಣ್ಣ ಇದ್ದಾಗ ಚಾಟ್ನಿ ಮಾಡ್ಕೊಳ್ಳೋದು ಹಾಕಿರಿ ಸರ್ ಕೆಲಸ. ಚಾಟ್ನಿನೂ ಗಿಡ ರೌಂಡ್ ಮಾಡ್ಕೊಂಡು ಚಾಟ್ನಿ ಯಾವಾಗ ಹಚ್ಚಿ ಅಂದ್ರೆ ಗಿಡ ಕಾಯಿ ಬಿಡ್ಬಂದು ಹೊರಗಿನ ಹಚ್ಚಿ ಚಾಟ್ನಿ ಮಾಡ್ಸೇನ್ರಿ.
ಪ್ರತಿಯೊಂದು ಕೆಲಸನೂ ಅವರೇ ಮಾಡ್ಯಾರ,
ಮಕ್ಕಳಕ್ಕಿಂತ ಹೆಚ್ಚು ಜೋಪಾನ ಮಾಡ್ಯಾಳ್ರಿ.
ಸೋಪಾನ ಮಾಡ್ಯಾರ.
ಹ್ಞೂ ರೀ,
ಹಾಂ
ಒಬ್ಬ ಹೆಣ್ಮಕ್ಳ ಮನಸ್ಸು ಮಾಡಿದ್ರೆ ಏನು ಮಾಡ್ಬೋದು ಅಂದ್ರೆ ಇದನ್ನ ಮಾಡ್ಬೋದು.
ಸುಳ್ಳು ಅನ್ಬಾರ್ದು. ಹ್ಞೂ ಹ್ಞೂ
ಯಾಕಂದ್ರೆ ಈ ಹೊಲ ಖರೀದಿ ಎಷ್ಟಕ್ಕೆ ತೊಗೊಂದಿರಿ ಸರ್?
ಸರ್, ಇದನ್ನ 40 ಲಕ್ಷಕ್ಕೆ ತೊಗೊಂಡೆ ಸರ್, 4 ಎಕರೆ.
40 ಲಕ್ಷಕ್ಕೆ 4 ಎಕರೆ ತೊಗೊಂಡಾರ. ಇವತ್ತಿಗೆ ಹೊಳ್ಳಿ 40 ಲಕ್ಷ
ಈಗ ಒಂದೇ ವರ್ಷದ ಆದಾಯನ 40 ಲಕ್ಷ ಬಂತ್ರಿ. ಹಾಂ ಸರ್.
ಹೊಲದ ರೊಕ್ಕ ತೆಗಿತೀರಿ ಸರ,
ಹೊಲದ ರೊಕ್ಕ ವಾಪಸ್ ತೆಗೀತು
ಹಾಂ ಹಾಂ ಸರ್.
ತೆಗಿತೀರಿ, ತೆಗೆದ ಬಿಡ್ತೀರಿ.
20 ತಿಂಗಳದಾಗ.
ಹಾಂ ಸರ್.
ಇನ್ನು 4 ಎಕರೆ ಹಿಡಿಬೋದು ರೀ.
ಹಾ ನೋಡ್ರಿ, ಅದೇ ಯಾಕಂದ್ರೆ ಯಾವ ರೀತಿ ಮೇಂಟೆನೆನ್ಸ್ ಮಾಡ್ತೀರಿ, ಯಾವ ರೀತಿ ಮಾಡ್ತೀರಿ, ಅವ್ರ ಮನೆಯವ್ರ ಸಪೋರ್ಟ್ನು.
ಅವ್ರ ನಮ್ಮ ಹೆಣ್ಮಕ್ಳು ಅಂತಾರ್ರಿ ಸರ್, ನಾನು ಇವತ್ತು ಈಗ ಹಣ್ಣು ಕಾಯಕ್ಕೆ ಹೊಲಕ್ಕೆ ಬರೋದು ನನ್ಗೆ ಇಷ್ಟ ಐತಿದ್ದಿಲ್ಲ, ನೀನು ಸಂಚನ ಕೆಲಸ ಮಾಡ, ನೈಟ್ ಅಷ್ಟೇ ಬಾ ಅಂದ್ರೆ ಅವ್ರು ನನಗೆ.
ಹಾಂ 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 ಹಾಂ
ಮತ್ತು ಆ ಉದ್ದೇಶ ಇಟ್ಕೊಂಡು ಈಗ ಇಲ್ಲಿ ಇದನ್ನ ಕವಲ ಮಾಡಕ್ಕೆ ಸೈತ್ರಿ ಸರ್.
<laughs> ಇಲ್ಲ ನಿಜ, ಅವ್ರು ಕಾವಲ ಮಾಡೋದಾಗ್ಲಿ, ಅವ್ರು ಇರೋದಾಗ್ಲಿ, ಈ ರೀತಿ ಮೇಂಟೈನ್ ಮಾಡಿದ್ದಾಗ್ಲಿ ಒಬ್ರು.
ಹಾಂ ಮತ್ತು ಹೊಲಗಳಿಗೆಲ್ಲ CC camera ಅದಾವೆ ಸರ್. CC camera ಹಾಕೊಂಡು ಸರ್.
CC camera ಇಟ್ಟು ಮೇಂಟೈನ್ ಮಾಡಿರಿ.
ಹಾಂ, ಅಲ್ಲೇ ಐತೆ ಸರ್, ಈಗ
ಹಾಂ,
ಅಲ್ಲಿ ಐತ್ರಿ ಸರ್, ಅಲ್ಲಿ
CC camera ಅದಾವ್ರಿ.
ಯಾರು ಬಂದರು ಹೋದ್ರು.
ಹೋದ್ರು ಮೆಸೇಜ್ ಬರ್ತೈತೆ sir.
Solar CC camera ಇಟ್ಟಿರಿ.
Solar CC camera ರೀ
ಐತಿ.
ಹ್ಞೂ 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 ಇಲ್ಲ, ಅದಕ್ಕೆ ನಮಗೆ ಒಂದು ಒಳ್ಳೆ ಖುಷಿ ಏನಾಗಿದೆ ಅಂದ್ರೆ, ಈ ಹಣ್ಣು ಬರುತ್ತನೂ ಹೆಣ್ಮಕ್ಳು ಮೇಂಟೈನ್ ಮಾಡಿ, ಮನೆಯವ್ರು ಮೇಂಟೈನ್ ಮಾಡಿ ಇನ್ಕಮ್ ತೆಗ್ದಾರಲ್ಲ, ಕಾಯಿ ತೆಗ್ದಾರಲ್ಲ, ಅದೊಂದು ಬೆಸ್ಟ್ ಖುಷಿ.
ಅದೊಂದು ದೊಡ್ಡ ಖುಷಿ ರೀ ಸರ್.
ಆ 40 ಎಕರೆ 40 ಲಕ್ಷ ಏನು ಬರ್ತದ ನಿಮ್ಮ ಹೆಣ್ಮಕ್ಳ ಹೆಸ್ರ ಮೇಲೇನ ಅದನ್ನ ಹೊಲ ತಗೋಬೇಕಂತ ಹೇಳ್.
ಸರ್. ಇದು ಜಮೀನು ಅವ್ರ ಹೆಸರ್ಲೇನೆ ಐತ್ರಿ
ಈಗ ಆಗಾವ ಹಚ್ಚಾನ್ರಿ ಹೆಣ್ಮಕ್ಳ
<laughs> ಹಾಂ,
ಸರ್, ಜಮೀನು ಅವ್ರ ಹೆಸರ್ಲೇ ಐತಿ.
ಹೆಸರ್ಲೇನ ಜಮೀನ್ ಹಚ್ಚಾನ್ರಿ.
ಇಲ್ಲ ಭಾಳ ಖುಷಿ ಆಯ್ತು ರೀ.
ಹ್ಞೂ.
ಅವ್ರನ್ನೊಂದು ಸ್ವಲ್ಪ ಮಾತಾಡ್ಸೋಣ್ರಿ ಆಮೇಲೆ ಆ ಕಡೆ ಹೋದ ತಕ್ಷಣ.
ಹಾಂ ಸರ್, ಮಾತಾಡ್ಸಲ್ಲ ಸರ್, ಮಾತಾಡ್ಸಲ್ಲ ಬರ್ರಿ ಸರ್.
ಹಾಂ ಬರ್ರಿ, ನಮಸ್ಕಾರ.